Hi hello friends, ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತಿನ ರೆಸಿಪಿ ಬಂದುಬಿಟ್ಟು beetroot chapati. So normal plain chapati ತಿಂದು ಬೋರ್ ಆಗಿತ್ತು, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಇವತ್ತು beetroot Chapati ಮಾಡತ್ತೀನಿ. ಅದು ಹೆಂಗೆ ಮಾಡೋದಂತ ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲಿಗೆ ನಾನು ಒಂದು ನಿಂಬಿಕೆ ಅಷ್ಟಿರೋದು ಬೀಟ್ರೂಟ್ ತೊಗೊಂಡಿನಿ. ತೊಗೊಂಡು ಪೀಲ್ ಆಫ್ ಮಾಡಿಕೊಂಡು ಈ ಥರ ಕಟ್ ಮಾಡ್ಕೊಳತ್ತೀನಿ. ನಾನೇನು ಇಲ್ಲಿ ರಾ ಹಾಗೆ ಇಟ್ಕೊಂಡು ಮಿಕ್ಸರ್ ಜಾರ ಹಾಕ್ಕೊಂಡ್ಕರೆ ಪೇಸ್ಟ್ ಮಾಡ್ಕೊಳತ್ತೀನಿ. ನಿಮ್ಗೆ ಬೇಕಂದ್ರೆ ಬಾಯ್ಲ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೋರಿ. ಈ ಥರ ಮಿಕ್ಸರ್ ಜಾರ್ನಾಗ ಹಾಕ್ಕೊಂಡ್ಕರೆ ಪೇಸ್ಟ್ ಮಾಡ್ಕೋರಿ. ಬೇಕಂದ್ರೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೋರಿ, ಸಣ್ಣ ಆಗ್ಬೇಕಂತ ಹೇಳಿ. ಈ ಥರ ತರ್ತರಿಯಾಗಿ ರುಬ್ಕೊಂಡು ನಾ ಇಲ್ಲಿ ಮೂರು ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೆ. ಸೊ ಮಿಕ್ಸರ್ಗೆ ಹಾಕ್ಕೊಂಡಿರೋ ಪೇಸ್ಟನ್ನು ಗೋಧಿ ಹಿಟ್ಟಿಗೆ ಹಾಕಿದ್ರೆ ಮಿಕ್ಸ್ ಮಾಡ್ಕೋತೀನಿ. ಸೊ ಈ ಹಿಟ್ಟಿಗೆ ಏನು ಮಾಡಿರಿ ನೀವು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರಿ ಮತ್ತು ಎರಡು ಸ್ಪೂನ್ ಎಣ್ಣೆ ಹಾಕಿರಿ. ಹಾಕಿದ್ರೆ ನಾರ್ಮಲ್ ನಾವು ಗೋಧಿ ಹಿಟ್ಟು ಹೆಂಗೆ ನಾದ್ತೀವಲ್ಲ ಅದೇ ಥರ ಈ ಹಿಟ್ಟನ್ನು ನಾದ್ಕೋಬೇಕು. ಸೊ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತಾ. ಸೊ ನೀರು ಎಷ್ಟೆಷ್ಟು ಬೇಕೋ ಆ ಥರ ಹಾಕ್ಕೊಂಡ್ಕರೆ ಈ ಥರ ಚೆಂದಾಗ ನಾದ್ಕೋರಿ. ನಾದ್ಕೊಂಡಾದ್ಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡ್ರಿ, ಹಿಟ್ಟು ನೆನಿಬೇಕು. ಹಿಟ್ಟು ನೆನೆದಾದ್ಮೇಲೆ ಚಪಾತಿ ಲಟ್ಸ್ಕೊಳ್ಳೋಣ. ಸೊ ನಂದು ಹಿಟ್ಟು ನೆಂದೈತಿ, ಈ ಥರ ಸಣ್ಣ ಸಣ್ಣ ಉಂಡೆ ಮಾಡ್ಕರೆ ನಾನು ಲಟ್ಸ್ಕೊತೀನಿ ಇವಾಗ. ಸೊ ಫ್ರೆಂಡ್ಸ್, ಯಾರಾದರೂ ನನ್ನ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ, ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟು ಮಾಡಿ. ಈ ಥರ ಚಪಾತಿ ಲಟ್ಸ್ಕೊಂಡಂಗೆ ಲಟ್ಸ್ಕೋಬೇಕ್ರಿ. ನಿಮ್ಮ ತಿಕ್ನೆಸ್ ಎಷ್ಟು ಬೇಕೋ ಅದ್ರ ಮೇಲೆ ಡಿಪೆಂಡ್. ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಲಟ್ಸ್ಕೋರಿ, ಇಲ್ಲ ದಪ್ಪ ಬೇಕಂದ್ರೆ ದಪ್ಪ ಲಟ್ಸ್ಕೋರಿ. ಈ ಥರ ಲಟ್ಸ್ಕೊಂಡು ಸ್ವಲ್ಪ ಮೇಲೆ ಎಣ್ಣೆ ಹಚ್ಕೋರಿ. ಎಣ್ಣೆ ಹಚ್ಕೊಂಡು ಹಂಚು ಕಾಯೋದಕ್ಕೆ ಇಟ್ಟಿದ್ದೆ, ಹಂಚು ಕಾಯೋದೈತಿ. ಹಂಚು ಮೇಲೆ ಸ್ವಲ್ಪ ಎಣ್ಣೆ ಬಿಟ್ಕರೆ ನಾನು ಲಟ್ಸ್ಕೊಂಡಿರೋದು ಚಪಾತಿ ಹಾಕೋತೀನಿ. ಸೊ ಇದು ಏನಂದ್ರೆ ಸಣ್ಣ ಮಕ್ಳಿಗೂ ಕೊಡ್ಬೋದು, ಸ್ವಲ್ಪ ಕಲರ್ ಕಲರಾಗಿ ಕಾಣ್ತೈತಿ, ಅವು ಇಷ್ಟಪಟ್ಟು ತಿಂತಾವು. ಇಲ್ಲಾಂದರೆ ಟಿಫನ್ ಬಾಕ್ಸಿಗೆ ಹಾಕಿ ಕಳಿಸ್ಬೋದು. ಸೊ ಇದು ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಮಾಡ್ಕೋಬೋದು. ನಾರ್ಮಲ್ ಪಲ್ಯಗಳು ಮಾಡ್ಕೋತೀವಲ್ಲ ಅದೇ ಥರ ಚಪಾತಿ ಜೊತೆ ರೊಟ್ಟಿ ಜೊತೆ ಹೆಂಗೆ ಪಲ್ಯ ಮಾಡ್ಕೋತೀವಿ ಆ ಪಲ್ಯನೂ ನಡೆಯುತ್ತೆ ಇದಕ್ಕೆ. ನಿಮಗಿಲ್ಲ ಅಂದರೆ ಮೊಸರು ಹಿಂಡಿ ಜೊತೆ ಹಾಕ್ಕೊಂಡು ತಿನ್ಕೋಬೋದು. ಸೊ ಈ ರೆಸಿಪಿ ಬಂದುಬಿಟ್ಟು ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you, bye bye, have a nice day.